ನಮಸ್ಕಾರ ನಮ್ಮೆಲ್ಲ ರೈತ ಬಂದವರಿಗೆಲ್ಲ, ಹಂಗದ್ರಿ ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಆಕಳು ಮಾರ್ಕೆಟಲ್ಲಿ ನೋಡಿ. ಈ ಮಾರ್ಕೆಟು ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 1ರಿಂದ 2 ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತೆ ನೋಡ್ರಿ. ಇವತ್ತಂತೂ ಪ್ಯಾಟಿ ಸಿಕ್ಕಾಪಟ್ಟೆ ರಶ್ ಐತೆ ನೋಡ್ರಿ, ನೋಡ್ಬೋದು. ಎಲ್ಲ ಥರ ಜಾತಿ ಆಕಳು ಬಂದಿದ್ದು. ರೇಟ್ ನೋಡ್ರಿ, ನಿಮಗೆ ಆಕಳು ತಕ್ಕಂಗೆ ರೇಟ್ಗಳು ಇರ್ತವೆ. ನಿಮಗೆ 80,000ದ್ದು ಸಿಗ್ತವೆ, 65,000 ಸಿಗ್ತವೆ, 30,000ಕ್ಕೂ ಸಿಗ್ತವೆ. ಒಟ್ಟಿನಲ್ಲಿ ಆಕಳು ತಕ್ಕಂಗೆ ರೇಟ್ ಇರ್ತೈತಿ. ಬನ್ನಿ ಹಾಗಾದ್ರೆ ಇವತ್ತಿನ ಪ್ಯಾಟಿಗೆ ಯಾವ ಥರ ಆಕಳು ಬಂದಿತ್ತು, ಹಿಂಗೆ ವ್ಯಾಪಾರಿ ಹಿಂಗೆ ರೇಟ್ ನಡೆದು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನಮಸ್ಕಾರ ಮಲನ ಮತ್ತೇಶಣ್ಣ. ಓಕೆ, ಹೋರಿಕಾರ ಹಾಕಿದೆ ನೋಡಿದೆ, ಬೆಳಗಿನ ಜಾವ ಹಾಕಿದೆ ಅಂತೆ. ಸೊ ಇದು ಹಸು ಸಾಕತ್. ಎಷ್ಟನೇ ಸೂಲಿಂದಣ್ಣ?
ಎರಡನೇ ಸೋಲಣ್ಣ.
ಎರಡನೇ ಸೂಲು. ಹಾಲು
ಹಾಲು ಫಸ್ಟ್ 8-8 ಲೀಟ್ರ್ ಕೊಟ್ಟ.
ಫಸ್ಟ್ 8-8 ಕೊಟ್ಟಿದ್ದೆ ಅಂತ, ಫಸ್ಟ್ ಸೂಲಲ್ಲಿ 8-8 ಕೊಟ್ಟಿದ್ದೆ ಅಂತೆ. ಹಲ್ಲು ಹಲ್ರಿ ಅಣ್ಣ?
ಅಲ್ಲ, ಆರು.
ಆರಲ್ಲಿದೆ. ಸೊ ನೋಡ್ಬೋದು
ಇಲ್ಲೇ ಆಕಳ ಹಿಡ್ಕೊಂಡು ನಿಂತಂತೀನಿ.
ಅಣ್ಣ. ಏನು ವ್ಯಾಪಾರ ಇದಕ್ಕೆ?
ಇದಕ್ಕೆ 76 ಹೇಳ್ತಾವ.
76. ಎಷ್ಟು ಬಂದೇ ಬಿಡ್ಬೇಕು ಅನ್ಕೊಂಡಿರಿ?
ಒಂದು 68 ಬಂದ್ರೆ ಬಿಡೋಣ ಅಂತ.
68,000 ಬಂದರೆ ಬಿಡ್ತಾರಂತ ನೋಡಿ. ಸಖತ್ತಾಗಿದೆ. ಹಾಲಿನ ಹರುಗಳು ನೋಡಿ ಎದ್ದು ಕಾಣ್ತಾವು.
ಇನ್ನು ಬೆಳಗ್ಗೆ ಕರಾಕಿತ್ತಾನ ಕಾಸು ಗೀಸು ಎಲ್ಲ ಚೊಕ್ಕ ಹಾಕೈತಿ.
ಒಂದೇ ತೊಗೊಂಬಂದಿರಾ? ಒಂದೇನಾ?
ಅದಾವಣ ಅಂತ ಕೆಳಗೆ.
ಇನ್ನೂ ಅದಾವ?
ಹ್ಞೂ ಹ್ಞೂ ಯಾವ್ರವ್ರು?
Heavy size. ಎಷ್ಟನೇ ಸೂಲಿಂದ್ರಿ ಇದು?
ಎರಡನೇ ಸಲ.
ಎರಡನೇದು. ಹಾಲೇನು ಬರ್ಬೋದು ರೀ?
8 ಬರ್ತದೆ.
8-8. ಹಲ್ಲು ಆರಲ್ಲ.
ಆರಲ್ಲ.
ಏನೇನು ವ್ಯಾಪಾರ ಇದಕ್ಕೆ?
95.
ಫೈನಲ್ ಎಷ್ಟು ಆಗ್ಬೋದು ರೀ?
85 ಬಂದ್ರೆ.
85,000 ಬಂದರೆ ಬಿಡ್ತಾರದು ನೋಡ್ರಿ. ಸಖತ್ತಾಗಿದೆ, ನೋಡ್ಬೋದು. ಸೊ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು.
ಅವ್ರು ದನ ತಗೊಂಡ.
ಇದು ಎಷ್ಟನೇ ಸೂಲಿಂದ್ರಿ?
ಎರಡನೇ ಕರೆನ್ರಿ.
ಎರಡನೇ. ಹಾಲು?
ಹಾಲೊಂದು 9 ಬರತ್ತೆ ರೀ.
9 ಬರುತ್ತೆ. ಯಾವ ಜಾತಿ ಬರುತ್ತೆ ಇದು?
ಜರ್ಸಿ ಅಣ್ಣ.
Jersey pure?
Pure Jersey ಅಣ್ಣ.
ಓಕೆ. ಅಲ್ಲಿ ಕಡೆಯಲ್ಲ ರೀ?
ಬೋಡಿ ಹಂಗೆ
ಹಾಂ, ಕಡೆಯಲ್ಲ. ಹೇಳಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 86 ಹೇಳ್ತೀನಿ ಅಣ್ಣ.
ಫೈನಲ್ ಎಷ್ಟು ಆಗ್ಬೋದು ರೀ?
ಫೈನಲ್ 72 ಬಂದ್ರೆ.
72,000 ಬಂದರೆ ಬೀಳ್ತಾರೆ ನೋಡಿ. ಚಂದ ಇದೆ. ಸೊ ಅದು ಎಷ್ಟು ತೊಗೊಂಬಂದಿರಿ ಅಣ್ಣ ಇವತ್ತು?
13.
13. ಫೋನ್ ನಂಬರ್ ಸಿಗುತ್ತಾ?
ಹ್ಞೂ, ಕೊಡ್ಕಡ್ರಿ.
ಹೇಳ್ರಿ.
ಆಗೈತೆ.
ಹೇಳಿ.
77 60 20 91 81.
77 60 20 91 81. ನಿಮ್ಮ ಹೆಸರು?
ನರೇಂದ್ರ.
ಯಾವ್ರಿ?
ಹನಗವಾಡಿ.
ಯಾವಾಗ ಮನೆ ಹತ್ರ ಬಂದು ಸಿಗ್ತಾರೆ ಫ್ರೆಶ್ ಆಗಿ ಹಾಕಲು?
ಶನಿವಾರ ಸಿಗ್ತಾವೆ.
ಶುಕ್ರವಾರ ಶನಿವಾರ ಮನೆ ಹತ್ರ ಫ್ರೆಶ್ ಸಿಗ್ತಾವೆ. ಓಕೆ. ಸೊ ಖಾಯಂ ಸಿಗ್ತಾವೆ ನೋಡಿ ಇವ್ರ ಹತ್ರ. ಶುಕ್ರವಾರ ಶನಿವಾರ ಮನೆ ಹತ್ರ ಬಂದರೆ ಸಿಗ್ತಾವಂತೆ. ಸೊ ವಿಚಾರಿಸ್ಬೋದು ಫೋನ್ ಮಾಡಿಬಿಟ್ಟು. ಸೊ ಇವೆಲ್ಲ ಇರುವೆ. ಸೊ ಮನೆ ಹತ್ರನೇ ಹೋದರೆ ಇನ್ನೂ ಚೆನ್ನಾಗಿರೋ ಸಿಗ್ತಾವೆ. ಅಲ್ಲಿ ಸೇಲ್ ಆಗಿರೋ ಇಲ್ಲಿ ತೊಗೊಂಬಂದು ಬಿಟ್ಟಿರ್ತಾರೆ. ಸೊ ಒಂದು ಒಳ್ಳೆ ನೀವು ಮನೆ ಹತ್ರ ಹೋದರೆ ಇನ್ನೂ ಒಳ್ಳೊಳ್ಳೆ ಆಕಳುಗಳು ಸಿಗ್ತಾವೆ. ಕರ ರೀ?
ಹೆಣ್ಗಾರ ರೀ.
ಹೆಣ್ಗರ jawari
jawari ರೀ.
ಸಖತ್ತಾಗಿದೆ ನೋಡಿ, ಕ್ಯೂಟ್ ಆಗಿದೆ jawari ಆಕಳ. ರೈತರು ತೊಗೊಂಬಂದಿದ್ದಾರೆ, ಸಖತ್ತಾಗೈತೆ. ಓ ಓ ಓ ಓ
ವ್ಯಾಪಾರ 55 ಹೇಳ್ತಾನ, ಹೆಚ್ಚು ಕಡಿಮೆ.
ನೋಡ್ಬೋದು. ಎಷ್ಟನೇ ಸೂಲಿಂದ ಅಣ್ಣ?
ಇದು ಫಸ್ಟ್ನೇದು ರೀ.
ಫಸ್ಟ್ನೇ ಇದ್ರಿ. ಓಕೆ. ಕರ ಹಾಕಿದೆ ಫಸ್ಟ್. ಈಗ ಹಾಲು ಏನು ಕೊಟ್ಟಿದೆ ಅಂದ್ರಿ?
ಇದು ಫಸ್ಟ್. ಇದು 2 ಲೀಟ್ರ್ ಕೊಡೋದ್ರಿ.
7, ಬೆಳಗ್ಗೆ 2, ಸಂಜೆ 2.
ಹ್ಞೂ ರೀ.
ಪಕ್ಕ jawari?
ಪಕ್ಕ jawari ರೀ.
ಹಲ್ಲಾಗೇನೈತ್ರಿ?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲು. ಹೇಳಿರಿ ಅಪ್ಪ ಇದಕ್ಕೆ?
55,000 ಹೇಳ್ತೇನೆ ರೀ.
ಎಷ್ಟು ಬಂದರೆ ಕೊಡ್ತೀರಿ?
ಇದು 45ರ ಮ್ಯಾಗ ಬಂದು ಕೊಡ್ತೀನಿ.
45ರ ಮೇಲೆ ಬಂದರೆ ಕೊಡ್ತೀರಿ. ಯಾವರಿಂದ ಬಂದಿರಿ ಅಣ್ಣ?
ಮಲ್ಲೂರು ರೀ.
ಮಲ್ಲೂರು ರೀ. ಫೋನ್ ನಂಬರ್ ಒಂದು ಹೇಳಿದ್ರೆ ನಿಮ್ಮದು?
96 ರೀ.
96.
86.
86.
17 18.
17 18.
63 ರೀ.
63. ಇನ್ನೊಂದ್ಸಲ ಹೇಳಿ.
96.
96.
86.
86.
17.
17.
18.
18.
63.
63. ನಿಮ್ಮ ಹೆಸರು?
ಸೋಮೇಶ್ ಅಂತ ಹೇಳಿ.
ಸೋಮೇಶ್ ಅವರು. ಚೆನ್ನಾಗೈತೆ ನೋಡಿ ರೈತರ ಮನೆದು. ಒಂದೊಳ್ಳೆ ವ್ಯಾಪಾರ ಆಗಲಿ ಅಂದರೆ ಸಿಗುತ್ತೆ. ಹೆಣ್ಗಾರ ಹಾಕಿದೆ ನೋಡಿ. ಹಾಂ, ಕ್ರಾಸ್ ಬೀಡು ಜವಾರಿಯಲ್ಲಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ.
ಮೂರನೇ ಸೂಲು. ಹಾಲು ಏನು ಕೊಟ್ಟಿದೆ ಮೊನ್ನೆ?
5 ಲೀಟ್ರ್ ಕೊಡುತ್ತೆ.
ಐದೈದು, ಬೆಳಗ್ಗೆ ಐದು, ಸಂಜೆ ಐದು. ಕಡೆಯಲ್ಲ.
ಕಡೆ ಇಲ್ಲ.
ಹೇಳಿರಿ ವ್ಯಾಪಾರ ಇದಕ್ಕೆ?
45 ಹೇಳ್ತೀನಿ.
45. ಎಷ್ಟು ಬಂದರೆ ಬಿಡ್ಬೇಕು ಅನ್ಕೊಂಡಿರಿ?
40.
40,000, 40,000. ಯಾವ ಹೆಚ್ಚು ಕಡಿಮೆ ಕೊಡ್ತೀರಿ.
ಹೆಚ್ಚು ಕಮ್ಮಿ ಕೊಡ.
ರೈತರು ಯಾವ್ರಿಂದ ಬಂದಿರಿ?
ಸಿರಿಗೇರಿ ಹತ್ರ ಹನುಮನಹಳ್ಳಿ.
ಸಿರಿಗೇರಿ ಹತ್ರ ಹನುಮನಹಳ್ಳಿ. ಸೂಪರ್, ಚೆನ್ನಾಗೈತೆ ನೋಡಿ.
ಹೆಣ್ಗರ ಹೋರಿಕರಣ ಅದು? ಹೋರಿಕರ ರೀ, ಹೋರಿಕರ ಹಾಕಿದೆ ರೈತ್ರದು. ಎಷ್ಟನೇ ಸೂಲಿಂದ ಅಣ್ಣ? ಎರಡನೇದು ರೀ, ಫಸ್ಟ್ನೇ ಸೂಲು. ಹಾಂ ಹಾಂ. ಈಗ ಹಾಲೇನು ಕೊಡ್ತಾ ಇದ್ದೀರಿ?
ಹಾಲು 5 ಲೀಟ್ರ್.
ಹಾಂ, ಐದು ಬೆಳಗ್ಗೆ ಐದು, ಸಂಜೆ ಐದು. ಹಾಂ, ಹಲ್ಲು ನಾ ಆರಲ್ಲು. ಹೇಳಿ ವ್ಯಾಪಾರಣ ಇದಕ್ಕೆ?
38.
38,000 ಹೇಳ್ತಿದ್ದಾರೆ ರೈತರು, ಹೆಚ್ಚು ಕಡಿಮೆ ಕೊಡ್ತಾರೆ. ಯಾವ್ರಿಂದ ಬಂದಿರಣ್ಣ? ಅರೆಮಲ್ಲಾಪುರ. ಓಕೆ, ರೈತರು. ಹೆಣ್ಗರ ಹಾಕಿದೆ ನೋಡಿ, ಇಲ್ಲೊಂದು ಸಖತ್ತಾಗಿದೆ. ಇದು jawari ಮಿಕ್ಸ್ ಬರುತ್ತೆ ಸ್ವಲ್ಪ,
jawari cross.
Jawari cross. Okay, ಚಂದ ಐತೆ. ಅಣ್ಣ ಎಷ್ಟನೇ ಸೂಲು ಅಂದ್ರಿ ಇದು? ಎರಡನೇ ಸೂಲು. ಹಾಲು
ಹಾಲು 6-7 ಐತಿ.
6 7. ಹಲ್ಲು 6.
ಆರಲ್ಲ.
ಏನು ವ್ಯಾಪಾರ ಇದಕ್ಕೆ?
45.
45. ಎಷ್ಟು ಬಂದೇ ಬಿಡ್ಬೇಕು ಅನ್ಕೊಂಡಿರಿ?
40 ಬಂದ್ರೆ ಬಿಡ್ತೀನಿ.
40,000. ಯಾವ್ರಿಂದ ಬಂದಿರಿ?
ಇದು ಹರಿಹರ.
ಹರಿಹರದಿಂದ ಬಂದಿರಿ. ರೈತರ?
ಹ್ಞೂ, ರೈತರಲ್ಲ, ವ್ಯಾಪಾರಗಾರ.
ವ್ಯಾಪಾರನ ಮಾಡ್ತೀರಾ? ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ ದನಗಳು?
ಹಾಂ.
ಫೋನ್ ನಂಬರ್ ಇದ್ರೆ ಹೇಳಿ ನಿಮ್ಮದು.
80 73 90 90 56 72.
80 73 ಹಾಂ 90 56 72. ನಿಮ್ಮ ಹೆಸರು?
Mallik Riyan.
ಹಾಂ, Malik Riyan.
Mallik Riyan.
Okay. So ಇವಾಗ ಪ್ಯಾಟೆ ಮಾರ್ಕೆಟ್ ಕೂಡ್ತಿದೆ ನೋಡಿ ಇವಾಗ. ಹೆಚ್ಚು ಕಡಿಮೆ 7 ಗಂಟೆ ಇವಾಗ ಟೈಮಿಂಗು ನೋಡ್ಬೋದು. ಇನ್ನೊಂದು ತಾಸಲ್ಲಿ ಫುಲ್ ರಶ್ ಆಗಿರುತ್ತೆ ಇದು.
ಇವು ನಡೆಯಲ್ಲ ನಮ್ಮ ಕಡೆ ಸಿದ್ದಪ್ಪ, ನಡೆಯಲ್ಲ ಯಾರು ನಡೆಯಲ್ಲ.
ಸಖತ್ತಾಗಿದೆ ನೋಡಿ.
ಮಂಜ.
ನೀವು ಹೇಳಿ ಹೇಳಿ, ಯಾವ ಜೊತೆ ಅಂದ್ರೆ ಇದು?
ಗಿರ್ಲ್ಯಾಂಡ್.
ಗ್ರೀನ್ಲ್ಯಾಂಡ್. ಎಷ್ಟನೇ ಸೂಲಿಂದ್ರಿ ಇದು? ಎಷ್ಟನೇ ಸೂಲಿಂದ?
ಇದು ಎರಡನೇದು.
ಎರಡನೇದು. ಹಾಲು?
ಹಾಲು ಒಂದು 8 ಬರ್ಬೋದು.
8 ಬರೋದು. ಹಲ್ಲು ಹಲ್ಲು?
ಹಲ್ಲು ಆರಲ್ಲ ಐತ್ರಿ.
ಆರಲ್ಲ. ಏನು ವ್ಯಾಪಾರ ಇದಕ್ಕೆ?
ಅದಕ್ಕೆ 85 ಹೇಳ್ತೀನಿ.
ಫೈನಲ್ ಎಷ್ಟು ಆಗ್ಬೋದು ರೀ? ಫೈನಲ್ 75. ಅದು ಗ್ರೀನ್ಲ್ಯಾಂಡ್ ರೀ ಪಕ್ಕ ಅದು.
ಅಲ್ರಿ, ಅದು ಅಲ್ಲೊಂದು ಐತಿ ನೋಡ್ರಿ, ಅದು ಗಿರ್ಲ್ಯಾಂಡ್.
ಹಾಂ, ಅದು ಓಕೆ.
ಹ್ಞೂ ರೀ. ಅದು HF cross ರೀ.
HF cross, okay okay. ಇದು HF cross, okay. ಇದೇನೋ ಒಂದು ವಾರ ಆಗುತ್ತಾ?
ಹ್ಞೂ ರೀ, ಒಂದು 15 ದಿನ ಬೇಕು.
15 ದಿನ ಬೇಕು. ಓಕೆ, ಒಳ್ಳೆ ಇದು ಬರುತ್ತೆ, ತೊಡೆ ಬರುತ್ತೆ. ಹಾಂ, ಅದು ಪಕ್ಕಕ್ಕೆ ಏನು ಹೇಳ್ತೀರಾ?
ಹ್ಞೂ ರೀ, ಏ ಬರ್ತಿ ಬರ್ರಿ. ಅದಕ್ಕೆ ಆ ಕಡೆ ಅದಕ್ಕೆ.
ಹಾಂ,
ಅದಕ್ಕೆ 78 ಹೇಳ್ತೇನೆ.
78. ಫೈನಲ್ ಎಷ್ಟಾಗ್ಬೋದು ರೀ?
72 ಅವಲ್ಲ ಒಂದು.
ಎಷ್ಟನೇ ಸೂಲಿಂದ ಅದು?
ಅದು ಎರಡನೇದು ರೀ.
ಹಾಲು?
ಹಾಲೊಂದು 8 ಬರ್ಬೋದು ರೀ, 6ರಿಂದ 8.
8 ಬರ್ಬೋದು. ಓಕೆ. ಸೊ ಸಖತ್ತಾಗಿದೆ ನೋಡಿ. ಸೊ ಹೆಚ್ಚು ಕಡಿಮೆ ಆಗುತ್ತೆ ಮಾತಾಡಿದ್ರೆ, ಮಾತಾಡಿ ವಿಚಾರಿಸ್ಬೋದು.
ಎರಡಲ್ಲ, ಇನ್ನು ಈಗ ಒಂದಲ್ಲಿ ಕೆಡವೈತೆ ಎರಡಲ್ಲಿ.
ಎಷ್ಟು ತಂದಿರಣ್ಣ ಇವತ್ತು?
ಇವತ್ತು 10 ಅದಾವ ರೀ.
10 ಅದಾವ. ಖಾಯಂ ಮನೆ ಹತ್ರ ಯಾರು ಕೊಟ್ಟಿದ್ರ?
ಮನೆ ಹತ್ರ ಒಂದು 6 ಕೊಟ್ಟಿದ್ವಿ.
ಮನೆ ಹತ್ರ ಯಾವ ಬರ್ಬೇಕಾಗತ್ತೆ ರೀ?
ಶುಕ್ರವಾರ, ಶನಿವಾರ.
ಶುಕ್ರವಾರ, ಶನಿವಾರ. ಫೋನ್ ನಂಬರ್ ಹೇಳಿ.
9741 99 5660.
9741 99 5660. ನಿಮ್ಮ ಹೆಸರು?
ಸುರೇಂದ್ರ.
ಹನಗವಾಡಿ ಅಲ್ರಿ?
ಹ್ಞೂ ರೀ.
ಹನಗವಾಡಿ. ಸೊ ಮನೇಲಿ ಉಳ್ದಿದ್ನ ಇಲ್ಲಿ ತೊಗೊಂಬರ್ತಾರೆ. ಮನೇಲಿ ಇನ್ನೂ ಒಳ್ಳೊಳ್ಳೆ ಬ್ರೀಡ್ ಸಿಗ್ತಾವೆ ನೋಡ್ರಿ, ಹೋದ್ರೆ ಚೆನ್ನಾಗಿ ಸಿಗ್ತಾವೆ. ರೇಟ್ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಮಾತಾಡಿ ವಿಚಾರಿಸ್ಬೋದು. ಮುಗೀತ್ರಿ ವ್ಯಾಪಾರ ಅಣ್ಣ? ಮುಗೀತ್ರಿ ವ್ಯಾಪಾರ ಇದು? ಎಷ್ಟಿಗೆ ಆಯ್ತು ರೀ? 36. ಹಾಲೇನು ಕೊಡುತ್ತೆ?
ಹಾಲು 6 ಲೀಟ್ರ್ ಹೇಳಿದಾರ ಅವರು.
6 ಲೀಟ್ರ್ ಹೇಳಿದಾರೆ.
ಹಾಂ, ಒಂದು 4 ಬರ್ಬೋದು ಅದಕ್ಕೆ.
4 ಬರ್ಬೋದು ಅನ್ಕೊಂಡಿದ್ರಿ. 36,000ಕ್ಕೆ ವ್ಯಾಪಾರ ಆಗೈತಿ. ಹೆಣ್ಗರ ಹೊರಿಕರ ಹೊರಿಕರ ಹೆಣ್ಗರ ಹೆಣ್ಗರ ಹೊರಿಕರ ಹೊರಿಕರ. ಓಕೆ,
ಅಕಲೆ ಬಂದ್ರಿ ವಿಡಿಯೋ ಮಾಡ್ಕೊಳಕ.
ಸಖತ್ತಾಗಿದೆ ನೋಡಿ. ಕ್ರಾಸ್ ಬೀಡಲ್ಲಿ ಒಳ್ಳೆ ಲೆಂತ್ ಇದೆ. ಸೊ ಇದೆ ನೋಡಿ. ಎಷ್ಟನೇ ಸೂಲಿಂದ್ರಿ ಇದು?
ಅದು 3 ಎಕರೆ ರೀ.
ಮೂರನೇದು. ಹಾಲು?
ಹಾಲು 8-8 ಲೀಟ್ರ್ ಐತಿ.
ಬೆಳಗ್ಗೆ 8, ಸಂಜೆ 8. ಹಲ್ಲಾಗ್ರಿ?
ಅದು 3 ಎಕರೆ ಅದು.
ಅಲ್ಲ, ಕಡೆಯಲ್ಲ.
ಕಡೆಯಲ್ಲ ಕಡೆಯಲ್ಲ.
ಏನು ವ್ಯಾಪಾರ ಇದಕ್ಕೆ?
ಅದಕ್ಕೆ 95 ಹೇಳಿದೆ.
ಫೈನಲ್ ಎಷ್ಟಾಗುತ್ತೆ ರೀ?
85 ಬಂದು.
85. ಫೋನ್ ನಂಬರ್ ಹೇಳಿ ನಿಮ್ಮದು.
9731 0763 78.
9731 0763 78. ನಿಮ್ಮ ಹೆಸರು?
ರವಿ ಅಂತ.
ರವಿ. ಯಾವ್ರಿ?
ಕುರುಬ ಹಾಂ, ಕಾಯಂ ಕಡೆ ಸರ್.
ಖಾಯಂ ಸಿಗ್ತಾರೆ ನಿಮ್ಮ ಹತ್ರ? ಓಕೆ.
ಹಾಂ, ಬರ್ರಿ.
ಸೊ ಸಖತ್ತಾಗಿದೆ, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ. ಒಂದು ಒಳ್ಳೆ ವ್ಯಾಪಾರ ಎಲ್ಲ ಸಿಗುತ್ತೆ, ಹೆಚ್ಚು ಕಡಿಮೆ ಕೊಡ್ತಾರೆ ಮಾತಾಡಿದ್ರೆ.
ಮತ್ತೆ ಎತ್ತಿಗೆಂದ ನಿಂತ ನೋಡ, ನೀ ಬರಾಕತ್ತಿ ಅಲ್ಲ, ನೀ ಬರ.
ಸರಿ ಸಪರ.
ಇಲ್ಲಿ ಹೋಗಿ ನಾವು ಕಟ್ಟಿದ್ದ ಬಂತ. ಹಲೋ ಅಣ್ಣ, ಓ ಅಣ್ಣ.
ಎಷ್ಟನೇ ಸೂಲಿಂದ ಇದು? ಎಷ್ಟನೇ ಸೂಲಿಂದ ಇಳಿದೆ?
ಈಗ ಇದ್ರೆ ಎರಡನೇದು.
ಎರಡನೇದು. ಹಾಲು ಫಸ್ಟಿನ ಸೂಲಲ್ಲಿ?
10-11 ಕೊಟ್ಟದ್ದು.
10-11. ಹಲ್ಲಾಗ ಏನೈತ್ರಿ?
ಎರಡಲ್ಲ.
ಎರಡಲ್ಲಿ. ಏನಾರ ವ್ಯಾಪಾರ ಇದಕ್ಕೆ?
1.25.
1.25. ಫೈನಲ್ ಎಷ್ಟು ಆಗ್ಬೋದು ರೀ?
ಒಂದ್ರ ಮೇಲೆ ಬಂದ್ರೆ ಕೊಡೋದು.
ಒಂದ್ರ ಮೇಲೆ ಬಂದರೆ ಕೊಡೋದು. ಎರಡಲ್ಲಿ ಈಗ? ಎರಡಲ್ಲ.
ಇನ್ನು ಒಂದೇ, ಇನ್ನು ಎರಡಲ್ಲ ಕೆಡವಿಲ್ಲ, ಒಂದಲ್ಲಿ ಕೆಡೋದು.
ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
ಹಾಂ.
Phone number.
988.
988.
04.
04.
30.
30.
283.
283. ನಿಮ್ಮ ಹೆಸರು?
ಇರ್ಫಾನ್ ಅಂತ.
ಯಾವ ಇರ್ಫಾನ್ ಅವರು?
ತೆಲ್ಗಿ.
ತೆಲುಗಿ, ದಾವಣಗೆರೆ ಹತ್ರನಾ?
ಹಾಂ.
ಎಷ್ಟನೇ ಸುಲಿಂದ್ರ ಅಣ್ಣ ಇದು?
ಮೂರನೇ ಸೂಲಿನ.
ಮೂರನೇದು. ಹಾಲು ಏನು ಬರುತ್ತೆ ಅಂತೀರ?
ಹಾಲು 8-8 ಲೀಟ್ರ್ ಹಾಲು ಬರ್ತೈತೆ.
ಬೆಳಗ್ಗೆ 8, ಸಂಜೆ 8.
ಹಾಂ.
ಕಡೆಯಲ್ಲ?
ಕಡೆ ಅಲ್ರಿ.
ಏನು ಹೇಳಿ ವ್ಯಾಪಾರ ಇದಕ್ಕೆ?
ನಾವು 90,000 ಹೇಳ್ಯಾರ.
90,000 ಫೈನಲ್?
90, 90.
90. ಫೈನಲ್ ಎಷ್ಟು ಆಗ್ಬೋದು ರೀ?
ಫೈನಲ್ 80,000 ಬಂದು.
80. ಪ್ಯೂರ್ ಗೀರೆಲ್ಲ ಬರುತ್ತೆ ಇದು?
ಪ್ಯೂರ್ ಗಿರ್ರ.
ಓಕೆ, ಫೈನಲ್ ಎಷ್ಟು ಅಂದರೆ?
80,000 ಲಾಸ್ಟ್.
80,000, 80,000 ಹೇಳ್ತಿದ್ದಾರೆ. ಯಾವ ಅಣ್ಣ?
ಇದೇ ಅವ್ರು ಆನಂದ್.
ಫೋನ್ ನಂಬರ್ ಹೇಳಿ.
7019.
7019.
448.
48.
5257.
52 57.
57.
ನಿಮ್ಮ ಹೆಸರು?
ಸಚಿನ್ ಅಂತ.
ಸಚಿನ್ ಅವರು. ಸೊ ಮಾತಾಡಿದ್ರೆ ಇನ್ನೂ ಕಡಿಮೆ ಆಗ್ಬೋದು ಅಂತಾರೆ, ಹೆಚ್ಚು ಕಡಿಮೆ ಆಗುತ್ತೆ ಯಾರು?
ಹಾಂ.
ಕ್ಲಿಯರ್ ನಮ್ಮ ಅಣ್ಣ ಹೇಳ್ರಿ ಫೋಟೋ ಮೊದ್ಲು.
ಇಲ್ಲಂದ್ರೆ ಯಾಕೆ ನೋಡೋದು?
ನೋಡ್ ಕರೆ ಪಣ ಎತ್ತ ಹೋಯ್ತಿಲ್ಪ.
<laughs> ಚೆನ್ನಾಗಿದೆ, ಸ್ವಲ್ಪ ಹಿಂಗೆ ಬರುತ್ತೆ.
ಸಾಕತ್.
ಸಾಕತ್ತಾಗಿದೆ.
ಇದ್ರ ಬ್ಯಾಂಕ್ನಾಗ ಬಂಗಾರ ಇಟ್ಟಂಗೆ ಐತವ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಫಸ್ಟ್ ಕರ.
ಫಸ್ಟ್ ಕರ ರೀ? ಎರಡಲ್ಲಿ ನಾಲ್ಕಲ್ಲ ರೀ?
ನಾಲ್ಕಲ್.
ಇನ್ನೆಷ್ಟು ದಿನ ಹೋಗ್ಬೋದು?
ಇನ್ನೂ 15 ದಿವಸ ಟೈಮ್ ಐತಿ.
ಏನೇ ವ್ಯಾಪಾರ ಇದು?
ಇದಕ್ಕೆ 1.10 ಹೇಳಿ.
ಫೈನಲ್ ಎಷ್ಟು ಆಗ್ಬೋದು ರೀ?
ಫೈನಲ್ ಒಂದು 95,000 ಕೊಡ್ಬೋದು.
ಅಂದಾಜು ಎಷ್ಟು ಹಾಲು ಬರ್ಬೋದು ರೀ?
ಹಾಲು ಒಂದು 7ರಿಂದ 8 ಬರ್ಬೋದು.
7ರಿಂದ 8 ಬರುತ್ತೆ. ಓಕೆ, ಯಾವ್ರಣ್ಣ?
ಹ್ಞೂ ಸರ್.
ಫೋನ್ ನಂಬರ್ ಹೇಳಿ ನಿಮ್ಮದು.
9538.
9538.
55.
55.
9387.
93 87.
87.
ನಿಮ್ಮ ಹೆಸರು?
ಮಾಲ್ತೇಶ್.
ಮಾಲ್ತೇಶ್ವರ್. ಖಾಯಂ ಸಿಗ್ತಾರೆ? ಹಾಂ, ಓಕೆ.
ಹಾಂ, ಕಾಯಂ.
ಸಾಕತ್ತಾಯ್ತು ನೋಡಿ. ವಿಚಾರಿಸ್ಬೋದು, ವಿಚಾರಿಸಿದ್ರೆ ಇನ್ನೂ ಕಡಿಮೆ ಆಗುತ್ತೆ. ಗೀರು ಗೀರ್ ಗೀರ್ ಗೀರ್. ಹೆಣ್ಗರ ವರಿಕರ ಇದು? ಹೆಣ್ಗರ ವರಿಕರ?
ಹೋರಿ ಕರ ಅಣ್ಣ.
ವರಿಕರ. ಇದು ಎಷ್ಟನೇ ಸೂಲಿಂದ್ರಿ ಇದು ಗೀರು?
ಆಗಲೇ ಮಾಡ್ಕೊಂಡು ಹೋಗಿದ್ದಾರಲ್ರಿ ಸರ್.
ಇದು ಅರ್ಧಂಬರ್ಧ ಆಯ್ತು. ನೀವು ಯಾರೇ ಬರಲಿಲ್ಲ ಅಲ್ವ ಓನರ್?
ಹಾಂ,
ಹಾಂ, ಎಷ್ಟನೇ ಸೂಲಿಂದ್ರಿ ಇದು?
ಇವು ಮೂರನೇ ಸಲ ರೀ.
ಮೂರನೇ ಸಲ. ಹಾಲು?
ಹಾಲು ಬೆಳಗ್ಗೆ 4, ಸಾಯಂಕಾಲ 4.
ಬೆಳಗ್ಗೆ 4, ಸಂಜೆ 4. ಹಾಲು ಕಡೆಯಲ್ಲ?
ಹ್ಞೂ, 42 ಹೇಳಿ.
ಏನು ವ್ಯಾಪಾರ ಇದಕ್ಕೆ? 42. ಫೈನಲ್ ಎಷ್ಟಾಗುತ್ತೆ ರೀ?
ಫೈನಲ್ 38 ಬಂದ್ರೆ ಬಿಡ್ತಾನೆ ನೋಡಿ.
38 ಬಂದರೆ ಬಿಡ್ತಾರಂತ ನೋಡಿ. ಗೀರಲ್ಲಿದೆ. ಫೋನ್ ನಂಬರ್ ಹೇಳಿ ನಿಮ್ಮದು, ಫೋನ್ ನಂಬರ್.
ಫೋನ್ ನಂಬರಾ ಹೊಡ್ಕರ್ ಹೇಳ್ತಾರೆ.
ಹಾಂ, ಹೇಳಿ.
86 60 777
86 60 777
549.
549. ಕರೆಕ್ಟಾ? ಯಾವ ರೀ?
ಹಲ್ಗೇರಿ.
ಅಲ್ಲಿಗೆ. ನಿಮ್ಮ ಹೆಸರು?
ರಾಜು ನಿಶ್ವಿ.
ಓಕೆ. ಸೊ ಪಕ್ಕ ಪ್ಯೂರ್ ಗೀರಲ್ಲಿ ಇದೆ ನೋಡಿ, ಸಖತ್ತಾಗಿದೆ.
ಅಲ್ಲಿ ಇನ್ನೂ ಒಂದು ಐತಿ ಬರ್ರಿ.
ಓಕೆ. ವರಿಕರ ಇದು? ಹೆಣ್ಗರ. ಯಾವ ಜಾತಿ ಇದು?
Gir cross.
Gir cross.
ನೀ ಏನಾರ ಮಾಡ, ಕಳತನ ಮಾಡಿದ ಯಾವಾಗಿಂದ
ಎಷ್ಟನೇ ಸೂಲಿಂದ್ರಿ?
ಮೂರನೇ ಸಲ.
ಮೂರನೇ ಸೂಲ್. ಹಾಲು?
ಹಾಲು 4 ಲೀಟ್ರ್ ಐತ್ರಿ.
4, ಬೆಳಗ್ಗೆ 4, ಸಂಜೆ 4. ಕಡೆಯಲ್ಲ?
ಹಾಂ, ಆರಲ್ಲ ಐತಿ.
ಆರಲ್ಲ. ಏನು ವ್ಯಾಪಾರ ಇದಕ್ಕೆ?
45,000 ಐತಿ.
ಹಾಂ, 45.
45,000.
ಫೈನಲ್ ಎಷ್ಟಾಗತ್ತೆ ರೀ?
ಫೈನಲ್ ಒಂದು 36, 38.
36. ಹೆಣ್ಗರ ಕರ ಹಾಕಿದೆ, ಹೆಣ್ಗರ ಕರ ಹಾಕಿದೆ. 36,000 ಫೈನಲ್ ಹೇಳ್ತಿದ್ದಾರೆ. 4-4 ಲೀಟ್ರ್ ಹಾಲಿದೆ ನನ್ನ ನೋಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
79.
79 75 97 80 36.
75. 97. 80. 36.
ನಿಮ್ಮ ಹೆಸರು?
ರುದ್ರೇಶ್ ರೀ.
ಯಾವ ರೀ ರುದ್ರೇಶ್?
ಕದರಮಂಡಲ ರೀ.
ಓಕೆ. ಹೊರಿಕರ ಹೆಣ್ಗರ ರೀ?
ಕೊಡ್ರಿ.
ಹೋರಿಕರ ಇದಣ್ಣ ಪೂರ್ತಿ jawari ಬರುತ್ತಾ, ಸ್ವಲ್ಪ ಏನು ಮಿಕ್ಸ್ ಬರುತ್ತಾ?
ಮಿಕ್ಸ್.
ಸ್ವಲ್ಪ Amrit Mahal. Okay, Amrit Mahal mix. So ನೋಡ್ಬೋದು. ಎಷ್ಟನೇ ಸೂಲಿಂದ ಅಣ್ಣ ಈಗ?
7 ಎಕರೆ.
ಎರಡನೇದು. ಹಾಲು?
ಹಾಲೊಂದು 3 ಲೀಟ್ರ್.
3 ಲೀಟ್ರ್, ಬೆಳಗ್ಗೆ 3, ಸಂಜೆ 3. ಹಾಲು?
ಅಲ್ಲ, ಆರಲ್ಲ.
ಆರಲ್ಲಿ. ಏನು ವ್ಯಾಪಾರ ಇದಕ್ಕೆ?
38 ಹೇಳ್ತಾ ಇದ್ದೀವಿ.
38. ಎಷ್ಟು ಮಂದಿ ಬಿಡ್ಬೇಕು ಅನ್ಕೊಂಡಿರಿ?
ಒಂದು 35 ಡಬಲ್.
35 ಡಬಲ್. ರೈತರ?
ಹ್ಞೂ, ರೈಟ್.
ರೈತರು. ಯಾವ್ರಿಂದ ಬಂದಿರಿ?
ನಾವಿಲ್ಲೇ ಹೊಳ Honnali.
Honnali. ಫೋನ್ ನಂಬರ್ ಹೇಳಿ ಒಂದು ವೇಳೆ ಆಗಲಿ ಅಂದ್ರೆ.
99 022 08 496.
99 022 08 400 96.
96.
ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅವರು. ಓಕೆ, ಸೊ ನೋಡ್ಬೋದು ಹೀಗಿದೆ ನೋಡಿ. ಎಷ್ಟನೇ ಸೂಲಿಂದ್ರಿ ಇದು? ಎರಡನೇ ಸೂಲು. ಹಾಲು
5 ಲೀಟ್ರ್.
5 ಲೀಟ್ರು. 5 ಲೀಟ್ರ್ ಇದೆ ಅಂತೆ ಎರಡನೇ ಸೂಲು. ಏನು ವ್ಯಾಪಾರ ಇದಕ್ಕೆ?
55.
55. ಎಷ್ಟು ಬಂದ್ರೆ ಬಿಡಂಗಿದ್ದೀರಿ?
50.
50. ಕಡೆಯಲ್ಲ ಆರಲ್ಲ?
ಕಡಲ್ ಕಡಲ್.
ಕಡೆಯಲ್ಲ. ರೈತರು. ಓಕೆ. ಹ್ಞೂ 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 ಅಣ್ಣ, ಎಷ್ಟಕ್ಕಾಗೈತೆ ವ್ಯಾಪಾರ?
ವ್ಯಾಪಾರ 70,000 ಆಗೈತೆ.
70,000. ಎಷ್ಟನೇ ಸೂಲಿಂದ ಇದು?
ಒಂದೇ ಸು.
ಒಂದನೇ ಸೂಲು. ಎರಡನೇ ಸೂಲಿಂದಂತೆ. ಹಾಲು ಏನು ಹೇಳಿದ್ದಾರೆ?
ಹಾಲು 8 9 ಐತೆ.
8 8 ಹೇಳಿದ್ದಾರೆ. ಹೆಣ್ಗರ ಅವ್ರಿಕರ?
ಹೆಣಗಾರ.
ಹೆಣ್ಗರ. 70,000. 70,000ಕ್ಕೆ ಆಗೈತೆ ನೋಡಿ. 8 8 ಲೀಟ್ರ್ ಹಾಲು ಕೊಡ್ತಂತೆ. ಸೊ ಸಾಕತ್ತೈತೆ ನೋಡ್ಬೋದು. ಯಾವ ಅಣ್ಣ ಅವ್ರದ್ದು? ರೈತರ ವ್ಯಾಪಾರಸ್ಥರ? ಹಾಂ, ರೈತರು ಮನೆಗೆ.
ರೈತ್ರಣ್ಣ.
ಓಕೆ, ಸೂಪರ್, ಚೆನ್ನಾಗಿದೆ.
ರೈತರ ತಳಬ ಒದ್ರ ಬರ್ತಗ ಕೊಡು.
ಆಕಳೈತೆ, ಅದ್ರ ಬಡ್ಲಿ. ಅಂದ್ರೆ ಅವ್ರದ್ದೇ ಅಲ್ಲಿ ಮತ್ತೆ ನನಗೆ ಕಟ್ಯಾಕ್ ಬಂದಿದ್ರ ಹಂಗಾಕತ್ ಮತ್ತೆ.
ಇರ್ರಿ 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 ಇರ್ರಿ.
ಅವ್ರು ಕುಡ್ದ ನಿನಗೆ ಕೊಟ್ಟಂಗ ಆಗೈತೆ, ನಾನು ನಿನಗೆ ದುಡ್ದು ಅವ್ರಿಗೆ ಕೊಟ್ಟಂಗ ಆಕೈತಿ ಮತ್ತೆ.
34,000ಕ್ಕೆ ವ್ಯಾಪಾರ ಆಗೈತಿ. ಎಷ್ಟನೇ ಸೂಲಿಂದ್ರಿ? ಎರಡನೇ ಸೂಲು. ದುಡ್ಡು ಕೊಡ್ತಿದ್ದಾರೆ ನೋಡ್ರಿ. ಎಣ್ಸ್ರಿ ಎಣ್ಸ್ರಿ.
ಏ ಅದೇ ಯೂಟ್ಯೂಬರ್ ಹೇಳೋರು.
<laughs> 34,000 ಅಲ್ರಿ? ಹಾಲು 6 ಲೀಟ್ರ್ ಹಾಲು, ಬೆಳಗ್ಗೆ 6 ಸಂಜೆ 6. ಹಾಲು ಕಡೆಯಲ್ಲ. ಮೂರನೇ ಸೂಲು ಅಂದ್ರಲ್ಲ? ಓಕೆ, ಸೂಪರ್, ಚೆನ್ನಾಗಿದೆ.
34,000ಕ್ಕೆ ವ್ಯಾಪಾರ ಆಗೈತಿ.
ನಿಮ್ಮ ಚಾನಲ್ ಹೇಳೋಣ.
KDM channel ರೀ.
ಕೇಳಿ.
ಹೆಣ್ಗಾರ ಹಾಕಿದೆ jawari ಆಕಳ. ಸೊ jawari ಆಕಳ ನೋಡಿ ಹೆಣ್ಗಾರ ಹಾಕಿದೆ ಅಂತ ನೋಡ್ಬೋದು. ಎಷ್ಟನೇ ಸೂಲಂದ್ರಿ?
ಇದು ಒಂದೇ ಸೋಲು, ಎರಡಲ್ಲ.
ಒಂದನೇ ಸೂಲು, ಎರಡಲ್ಲು. ಹಾಲು?
ಹಾಲು ಒಂದೂರಿ.
ಒಂದೂವರೆ, ಬೆಳಗ್ಗೆ ಒಂದೂವರೆ, ಸಂಜೆ ಒಂದೂವರೆ. ಸಿಂಪಲ್.
ಹಾಂ, ಮನೆಗೆ.
ಮನೆಗೆ ಏನೇ ವ್ಯಾಪಾರ ಇದಕ್ಕೆ?
ವ್ಯಾಪಾರ 40 ಹೇಳ್ತೇನೆ, 35 ಬಂದ್ರೆ ಬಿಡ್ತೇನೆ.
35 ಬಂದೇ ಬಿಡ್ತೀರಿ. ಓಕೆ, ಕಾಯಂ ಸಿಗ್ತಾವ್ರಿ jawari ಆಕಳ? ಇದ್ದೇ ಇರ್ತಾವ?
ಇದೇ ಇರ್ತದೆ.
ಯಾವ್ರಿ?
ಕುರುಗುಂಡ.
ಫೋನ್ ನಂಬರ್ ಹೇಳಿ ನಿಮ್ಮದು.
96 11 05 10 90.
96 11 05 10 90. ನಿಮ್ಮ ಹೆಸರು?
Prashant.
Prashant ಅವ್ರ ಹತ್ರ jawari ಆಕಳು ಇರ್ತಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು. ಎಷ್ಟನೇ ಸೂಲಿಂದ ಇದು?
ಎರಡೇ ಸೋಲ ಅಣ್ಣ.
ಎರಡನೇದ. ಹಾಲೇನಿದೆ?
ಹಾಲು 4-4 ಲೀಟ್ರ್ ಐತೆ.
4-4 ಲೀಟ್ರ್. ಏನೇ ವ್ಯಾಪಾರ ಇದಕ್ಕೆ?
32,000.
ಹಾಂ, 32,000, 4-4 ಲೀಟ್ರು.
32,000.
ಎರಡನೇ ಸೂಲು ಅಂದ್ರಲ್ಲ, ಕಡೆಯಲ್ಲ.
ಕಡೆ.
ಸೊ ಇನ್ನೂ ಒಳ್ಳೆ ಆರಲ್ಲ ಅಂದರೆ ಏನು ವ್ಯಾಪಾರ?
ಆರಲ್ಲ, ಆರಲ್ಲ.
36.
32,000 ಹೇಳ್ತಾನ.
ಫೈನಲ್ ಎಷ್ಟಾಗ್ಬೋದು? ಹಾಂ, 30?
30 ಅಣ್ಣ. 30 ಬಂದ್ರೆ ಕೊಡ್ತಾನ.
30,000 ಬಂದರೆ ಬಿಡ್ತೀರಿ. ಯಾವೂರು?
ಬ್ಯಾಡಿಗೆ ಹತ್ರ ಕಳ್ಕೊಂಡಣ.
ಕಾಯಂ ಸಿಗ್ತಾವೆ ನಿಮ್ಮ ಹತ್ರ ಇದು ರೇಟಿನು?
ರೇಟಿನ ಹೋದವಣ.
ಹಾಂ ಹಾಂ, ಆರು ಆಕಳದವ.
ಆರು ಆಕಳ ಅದಾವಣ ಮನ್ಯಾಗ.
ಏನು ಬಜೆಟಲ್ಲಿ ಇದಾವು?
ಹೆಚ್ಚು ಕಮ್ಮಿ ಕೊಡ್ತಾವಣ ಬಂದು.
ಹೆಚ್ಚು ಕಡಿಮೆ ಕೊಡ್ತೀರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಹಾಲಿನ ಆಕಳ ಅದಾವಣ.
ಹಾಲಿನ ಹೋದವ. ಫೋನ್ ನಂಬರ್ ಹೇಳಿ.
63 63.
63 63.
93.
93.
79.
79?
79.
29 79.
79.
ಹಾಂ, 84.
84.
ನಿಮ್ಮ ಹೆಸರು?
ಹರಿ ಅಂತ.
ಹರಿ ಅಂತ. ಓಕೆ, ಹಾಂ.
ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ರಿ.